ಇವಾಗ ನಮ್ಮ ರೈತರಿಗೆ ಒಂದು ಯೋಚನೆ ಇರುತ್ತೆ, ಈಗ ನಾವು ಸೋಲಾರ್ ಹಾಕ್ಸಿದ್ರೆ ಇವಾಗ ಮೋಡ ಇದ್ದಾಗ ಓಡುತ್ತಾ ಅಂತ. ಈಗ ಖಂಡಿತ ಓಡ್ತಾ ಇದೆ. ಇನ್ನು ಈ ಕಡೆ ವಾಟರ್ ಔಟ್ಪುಟ್ ನೋಡಿ, ಅಲ್ಲಿ ಮೋಡನ ನೋಡಿ ಹಂಗೆ. Three H P seventy metre install ಮಾಡಿದ್ದೀವಿ. ಅದನ್ನು ಯಾವ ರೀತಿ ಇನ್ಸ್ಟಾಲ್ ಮಾಡಿದ್ವಿ ಅನ್ನೋದನ್ನ ರೈತರ ಹತ್ರ ತಿಳ್ಕೊಳ್ಳೋಣ ಬನ್ನಿ.
ನಮಸ್ತೆ.
ಸರ್, ನಾವು ಮೆಕ್ವಿನ್ ಸೋಲಾರ್ ಕಂಪ್ನಿಯಿಂದ ನಿಮಗೆ solar pump installation ಮಾಡಿದ್ದೀವಿ.
ಹ್ಞೂ ಹ್ಞೂ
ಅದರಿಂದ ನಿಮಗೆ ಯಾವ ರೀತಿ ಇನ್ಸ್ಟಾಲೇಷನ್ ಮಾಡಿದ್ವಿ, ನಿಮ್ಗೆ ಯಾವ ರೀತಿ ಉಪಯೋಗ ಆಗ್ತಾ ಇದೆ, ಮತ್ತು ನೀರು ಚೆನ್ನಾಗಿ ಬರ್ತಾ ಇದೆಯಾ, ಮೋಟ್ರು ಚೆನ್ನಾಗಿದೆಯಾ, ನಿಮ್ಗೆ ಯಾವ ಥರ ಅನುಭವ ಆಯಿತು ಸ್ವಲ್ಪ ಹೇಳ್ತೀವಿ.
ಹ್ಞೂ ಹ್ಞೂ ನೀರು ಚೆನ್ನಾಗಿ ಬರ್ತಾ ಇದೆ. ಸ್ವಲ್ಪ ಮೋಡ ಇದ್ರೂ ಕೂಡ ನೀರು ಬರುತ್ತೆ. ಬಿಸಿಲು ಜಾಸ್ತಿ ಇದ್ರೆ ಸ್ವಲ್ಪ ನೀರು ಜಾಸ್ತಿ ಬರುತ್ತೆ, ಮೋಡ ಇದ್ರೆ ಸ್ವಲ್ಪ ಕಡಿಮೆ ಆಗ್ತದೆ. ಔಟ್ಪುಟ್ ಅಂತೂ ಇದ್ದೇ ಇದೆ. ಹಾಗಾಗಿ ಇದನ್ನ ರೈತರು ಹಾಕಿಸ್ಕೋಬೋದು. ಇದಕ್ಕೆ ಹೋಲ್ಸ್ಕೊಂಡ್ರೆ ಕೆ ಬಿ ಅವ್ರದ್ದು ಕರೆಂಟ್ ಸರಿ ಇರೋದಿಲ್ಲ, ಯಾವ್ಯಾವಾಗಲೂ ಕೊಡ್ತಾರೆ, ಆಮೇಲೆ ರಿಪೇರಿ ಚಾನ್ಸಸ್ ಜಾಸ್ತಿ. ಹಾಗಾಗಿ ಇದು ಹಾಕಿಸ್ಕೋಬೋದು. ಫಿಕ್ಸ್ಚರ್ಸ್ ಎಲ್ಲ ಭಾಳ ಸಿಂಪಲ್ ಇದೆ, ಅಂತ ದೊಡ್ಡ ಕಾಂಪ್ಲಿಕೇಟೆಡ್ ಏನಿಲ್ಲ. ಹಾಗಾಗಿ ರೈತ ಹಾಕ
ನಿಮಗೆ ಈಗ ನೀರು ಬರ್ತಿರೋದ್ರಿಂದ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ ಸರ್?
ಸ್ಯಾಟಿಸ್ಫ್ಯಾಕ್ಷನ್ ಇದೆ.
Thank you.